ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದಿದ್ದೂ ತುಂಬ ಲೇಟಾಗಿತ್ತು, ಎಂಟೂವರೆ ಆಗಿತ್ತು. ಇವತ್ತು ಯಾಕೋ ನಂಗೆ ಹುಷಾರಿಲ್ಲದೆ ಇರೋದ್ರ ಕಾರಣದಿಂದ ನಾನು ಬೇಗ ಎದ್ದಿರಲಿಲ್ಲ. ನಮ್ಮ ಅತ್ತೆ ಇದ್ದಿದ್ರೆ ಪಾಪ ಬಾಗಿಲಿಗೆಲ್ಲ ನೀರು ಹಾಕೋರು, ತಿಂಡಿ ಎಲ್ಲ ಮಾಡಿಕೊಡೋರು. ನಮ್ಮ ಮನೆಯವ್ರು ಅಂದವೇ ಟ್ಯಾಕ್ಟ್ರಿಗೆ ಡೀಸೆಲ್ ಬೇಕಾಗಿತ್ತಂತೆ, ಹಾಗೆ ಹೋಗ್ತಿದ್ರಲ್ಲ, ನಾನೇ ತಿಂಡಿ ತೊಗೊಂಬರ್ತೀನಿ, ತಿಂಡಿ ಏನು ಮಾಡಬೇಡ, ಬೇರೆ ಕೆಲಸ ಮಾಡ್ಕೊ ಅಂತ ಹೇಳಿದ್ರು. ಅದಕ್ಕೆ ನಾನು ಬಾಗಿಲೆಲ್ಲ ತೊಳೆದು ಇವಾಗ ಒಳಗಡೆ ಬಂದೆ. ನೋಡಿ, ಬಾಗಿಲೆಲ್ಲ ತೊಳೆದು ಪುಟ್ಟದಾಗ ಒಂದು ರಂಗೋಲಿ ಇಟ್ಟಿದ್ದೀನಿ. ಇಷ್ಟ ಮಾಡಿಲ್ಲ, ನೀವೇ ತತ್ತೀನಿ ಅಂದ್ರಲ್ಲ. ಹೌದಾ?
ಇಡ್ಲಿ ಎಂಟು, ಒಂದು ರೈಸು.
ಅಯ್ಯೋ, ಬಾಕ್ಸ್ ಬೇಕಲ್ಲ ನಿಮಗೆ, ಅದಕ್ಕೆ
ನಾನು ಇದ್ಯಾಕೆ ಹೊಡಿತೀನಿ?
ತಿಂಡಿ ಅವರೇ ತೊಗೊಂಬಂದಿದ್ದಾರೆ. ಹೋಗು ಚಿನ್ನು, ಬೇಗ ಸ್ನಾನ ಮಾಡ್ಕೋಗು. ಇವಾಗ ರಕ್ಷಿನ ರೆಡಿ ಮಾಡಿಸಿ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು ನಾನೇನೆ.
ಅಮ್ಮ ದಾರ
ಫಸ್ಟು ರಕ್ಷಿನ ರೆಡಿ ಮಾಡೋಣ ಬನ್ನಿ.
ಎಲ್ಲ ಬಾಕ್ಸ್ ಕೊಡಿ.
ಪಲಾವೇನಪ್ಪ ನಿಮಗೆ ಬಾಕ್ಸ್ಗೆ? ನನ್ನ ಆಂಟಿ ಮಾಡಿಬಿಟ್ಟವನೆ ನನ್ನ ಮಗ. ನೋಡಿ ಹೆಂಗೆ ಸ್ನಾನ ಮಾಡ್ಕೊ ಬರೋಗವ, ನಾನು ಹಾಕ್ತೀನಿ. ಅವನಿಗೆ ಇಡ್ಲಿ ಬೇಡವಂತೆ, ಪಲಾವ್ ಬೇಕಂತೆ. ನಮಗೆ ಇಡ್ಲಿ. ಸ್ನಾನ ಮಾಡ್ಕೊ ಬರೋಗು ಅಂದರೆ ನಾನೇ ಬಾಕ್ಸ್ಗೆ ಹಾಕೋತೀನಿ ಅಂತ ಬಂದವನು.
ಯಾವ್ದಂತ ನೋಡೋಣ.
ನಂಗೆ ಹುಷಾರಿಲ್ಲ ಅಂದರೆ ಆದಷ್ಟು ಅಡ್ಜಸ್ಟ್ ಮಾಡ್ಕೋತಾನೆ ನನ್ನ ಮಗ, ಆ ರೀತಿ ಎಲ್ಲ ಏನಿಲ್ಲ ಬಾಕ್ಸ್ಗೆ ಹಾಕ್ಕೊಳ್ಳೋದು ಎಲ್ಲ. ಚಿನ್ನಿ, ನೀರು ಬಿಟ್ಬಿಟ್ಟು ಬಂದಿದ್ಯಾ ಗೀಸರಲ್ಲಿ?
ಹ್ಞೂ, ಅಮ್ಮ ಹೋಗ.
ರಕ್ಷಿಗೆ ಅಂತ ಹೇಳಿ ಒಂದು ಪಲಾವ್ ತೊಗೊಂಬಂದಿದ್ದೀನಿ ಬಾಕ್ಸ್ಗೆ. ನಮಗೆಲ್ಲ ಇಡ್ಲಿ ಇಡ್ಲಿ ಮತ್ತು ಸಾಂಬಾರನ್ನು ಕೊಟ್ಟಿದ್ದಾರೆ ಅನಿಸುತ್ತೆ. ಇಡ್ಲಿ ಸಾಗು ಸಾಗು ರಕ್ಷಿಗೆ ಪಲಾವು ಮತ್ತು ಒಂದೊಂದು ಉದ್ನುಡೆ ಕೊಟ್ಟಿದ್ದಾರೆ. ಇಡ್ಲಿ ತಣ್ಣಗಾದ್ಮೇಲೆ ತಿನ್ನೋದಕ್ಕಾಗಲ್ಲ, ಸ್ವಲ್ಪ ಬಿಸಿ ಇದ್ದಾಗ ಇಡ್ಲಿನ ತಿನ್ಕೋಬೇಕು. ಬನ್ನಿ ಫಸ್ಟು ತಿಂಡಿ ತಿನ್ಕೊಂಬರೋಣ. ಇವತ್ತಿನ ನಮ್ಮ ತಿಂಡಿ ಯಾವ ರೀತಿ ಇದೆ ನೋಡಿ. ರಕ್ಷಿನ ತಿಂತಾನೆ ಏನೋ ಕೇಳ್ತೀನಿ, ನನ್ನ ಜೊತೆಲೇ ತಿಂದರೆ ಅವನಿಗೂ ತಿನ್ನಿಸ್ಬಿಟ್ಟು ಆಮೇಲೆ ನಾನು ತಿಂಡಿ ತಿಂತೀನಿ. ತಿಂಡಿ ಯಾಕೋ ತಿನ್ನೋದಕ್ಕಾಗಲಿಲ್ಲ. ಇಡ್ಲಿ ಅಲ್ವಾ, ಇಡ್ಲಿ ನನಗೆ ನಮ್ಮನೇಲಿ ಮಾಡಿ ತಿಂದರೆ ಚೆನ್ನಾಗಿರುತ್ತೆ. ಹೊರ್ಗಡೆನು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ ಇಡ್ಲಿ. ಇಡ್ಲಿ ಪರ್ಸ್ನಲಿ ನಂಗೆ ಇಷ್ಟ ಆದರೆ ಹೋಟ್ಲಿಂದ ತೊಗೊಂಬಂದು ತಿನ್ನೋದೆಲ್ಲ ಇಡ್ಲಿ ಅಷ್ಟು ಇಷ್ಟ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಇರಲಿಲ್ಲ ಅನಿಸುತ್ತೆ. ತಿಂಡಿ ಸರಿ ಹೋಗಲಿಲ್ಲ. ಮಧ್ಯಾಹ್ನ ಬೇಗನೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ರಕ್ಷಿನ ಬಿಟ್ಟು ಬರಬೇಕು. ಬೆಳಗ್ಗೆ ಬೆಳಗ್ಗೆನೇ ನಂಗೆ ತಿಂಡಿ ಅಷ್ಟು ಕಂಫರ್ಟಬಲಾಗಿ ಇಲ್ಲ ಅಂದರೆ ಚೆನ್ನಾಗಿರಲ್ಲ.
ರಕ್ಷಿನ ಸ್ಕೂಲಿಂದ ಬಿಟ್ಟು ಬಂದೆ. ಅಷ್ಟರಲ್ಲಿ ನಮ್ಮ ಅತ್ತೆನೂ ಪಾಪ ಊರಿಂದ ಬಂದಿದ್ದಾರೆ. ಇವಾಗ ಅಡುಗೆ ಮಾಡಬೇಕು. ಅವರು ಬೆಳಗ್ಗೆ ಸರಿಯಾಗಿ ತಿಂಡಿ ತಿನ್ಕೊಂಬಂದಿಲ್ಲ. ಬೆಳಗ್ಗೆ ಬೆಳಗ್ಗೆ ಅವ್ರು ಅಷ್ಟೊಂದು ಬೇಗನೆ ತಿಂಡಿ ತಿಂದು ರೂಢಿ ಇಲ್ವಲ್ಲ, ಹಾಗಾಗಿ ಅದಕ್ಕೆ ಅಡುಗೆ ಮಾಡಿಬಿಡೋಣ, ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಅಡುಗೆ ಮಾಡಬೇಕು. ನಮ್ಮ ಅತ್ತೆ ತರಕಾರಿ ಎಲ್ಲ ಕೊಡು, ನಾನು ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ರು. ಸ್ವಲ್ಪ ಬಟ್ಟೆ ಇತ್ತು, ಎಲ್ಲ ಮಡಚಿ ಎತ್ತಿಟ್ಟು ಎಲ್ಲ ಕೆಲಸ ಆಯಿತು. ಇವಾಗ ಅಡುಗೆ ಮಾಡಿ ಸ್ವಲ್ಪ ಕಸ ಗುಡಿಸ್ಬೇಕು. ಇನ್ನು ಕಸನೂ ಗುಡಿಸಿಲ್ಲ. ಹುಷಾರಿಲ್ಲ ಅಂದರೆ ಏನು ಕೆಲಸ ಮಾಡೋದಕ್ಕೂ ಮೂಡಿರಲ್ಲ, ಸುಮ್ಮನೆ ರೆಸ್ಟ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಆದರೂ ಕೆಲಸಗಳಿದ್ದೇ ಇರುತ್ತಲ್ವ, ಮಾಡಲೇಬೇಕು. ಫಸ್ಟು ಅಡುಗೆ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಇಡ್ತಾಯಿದ್ದೀನಿ. ದಂಟು ಮತ್ತು ಹಲ್ಸಿನ ಬೀಜದ್ದು ಹಲ್ಸಿನ ಬೀಜ ಹಂಗೆ ಇತ್ತು, ಅದನ್ನು ಎಲ್ಲ ಹಾಕಿ ಸಾಂಬಾರು ಮಾಡೋಣ, ತುಂಬ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು ಸಾಂಬಾರ್ಗೆ ಇಡೋಣ. ಅಷ್ಟರಲ್ಲಿ ಅತ್ತೆ ಎಲ್ಲ ಹೆಚ್ಕೊಡ್ತೀನಿ ಕೊಡಿಲಿ ಅಂತ ಇಸ್ಕೊಂಡು ಹೆಚ್ಚ್ತಾ ಇದ್ದಾರೆ. ಬನ್ನಿ ಸಾಂಬಾರಿಗೆ ರೆಡಿ ಮಾಡೋಣ. ಸಾಂಬಾರಿಗೆ ಇಟ್ಟಿದ್ದೀನಿ, ಸಾಂಬಾರು ಕೂಗ್ತು. ಇನ್ನು ಅನ್ನ ಅನ್ನಕ್ಕೂ ಇಟ್ಬಿಟ್ಟೆ, ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನೇನು ಅಡುಗೆ ಮನೆಯೆಲ್ಲ ಕ್ಲೀನಾಗಿದೆ, ಪಾತ್ರೆನೂ ತೊಳೆದು ಇಟ್ಟಿದ್ದೀನಿ. ಅಡುಗೆ ಮನೆ ಕೆಲಸ ಇನ್ನೇನಿಲ್ಲ, ಸಾಂಬಾರ್ಗೊಂದು ಒಗ್ಗರಣೆ ಹಾಕಿದ್ರೆ ಎಲ್ಲ ಆಯಿತು. ನನಗಂತೂ ಈ ಟೈಮಲ್ಲಿ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಹೊಟ್ಟೆ ಹಶ್ವಾಗ್ತಾನೇ ಇರುತ್ತೆ. ಅದಕ್ಕೆ ಅವತ್ತು ಬಾವು ಚಾಕ್ಲೇಟ್ ಕೊಟ್ಟಿದ್ಲು ನನಗೆ, ಬರ್ಡೇ ದಿನ ಕೊಟ್ಟಿದ್ಲು. ನಾನು ಅದನ್ನು ಓಪನ್ನೂ ಮಾಡೇ ಇಲ್ಲ ನೋಡಿ, ಹಂಗೆ ಇಟ್ಟಿದ್ದೀನಿ. ಅದು ನಂಗೆ ಮರ್ತೇ ಹೋಗ್ಬಿಟ್ಟಿತ್ತು ಅವಳು ಕೊಟ್ಟಿದ್ದಾಳೆ ಅಂತ. ಒಂದು ಓಪನ್ ಮಾಡಿ ಇವಾಗ ತಿನ್ನೋಣ ಅಂತ ಹೇಳ್ಬಿಟ್ಟು. ನನಗೆ ಈ ಚಾಕ್ಲೇಟ್ ತುಂಬ ಇಷ್ಟ, ಅದಕ್ಕೆ ಅವಳು ಇದನ್ನೇ ಕೊಟ್ಟಳು, ಜಾಸ್ತಿ ಇಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು. ಇವಾಗ ಅಡುಗೆಗೆ ಇನ್ನೇನು ಇಟ್ಟಿದ್ದೀನಿ, ಅಡುಗೆ ಆಯಿತು. ನಮ್ಮ ಅತ್ತೆ ಪಾಪ ಹುಳ್ಳಿ ಕಾಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಅವರು ಅದು ಹೋಗಿ ಬರ ಅವರು ಸುಣ್ಣದ ಧೂಳು ಹಾಕಬೇಕು ಅಂತ ಅಂದ್ಕೊಂಡಿದ್ರು. ಆಮೇಲೆ ಸಡನ್ನಾಗಿ ಊರಿಗೆ ಹೋದ್ರಲ್ವ, ಹೋಗಿ ಬರೋಷ್ಟರಲ್ಲಿ ಅದೇನಾಗ್ಬಿಟ್ಟಿದೆ, ಹುಳ ಆಗ್ಬಿಟ್ಟಿದೆ. ಅದಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಬಾ ಕ್ಲೀನ್ ಮಾಡೋಣ ಅಂದರು. ನನಗೆ ಹುಷಾರಿಲ್ಲಪ್ಪ, ನಾನು ಬರಲ್ಲ, ನೀವು ಮಾಡ್ಕೊಳ್ಳಿ ಅಂದೆ. ಅದಕ್ಕೆ ಆಯಿತು ನಾನು ಮಾಡ್ತೀನಿ, ನೀನು ಅಡುಗೆ ಮಾಡಿಬಿಟ್ಟು ಹೋಗಿ ಸ್ನಾನ ಮಾಡ್ಕೋಗು ಅಂತ ಅಂದರು. ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು, ಯಾಕೋ ಹೊಟ್ಟೆ ಹಸಿತಾಯ್ತಲ್ಲ, ಅದಕ್ಕೆ ಒಂದು ಚಾಕ್ಲೇಟ್ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಬನ್ನಿ, ಅವರು ಹುರುಳಿಕಾಳು ಕ್ಲೀನ್ ಮಾಡ್ತಾಯಿದ್ದಾರೆ. ಓಪನ್ ಮಾಡಲಿಲ್ಲ, ಯಾಕಂದರೆ ರಕ್ಷಿಗೆ ಇಷ್ಟ, ಅವ್ನು ಬಂದಮೇಲೆ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಡೈರಿ ಮಿಲ್ಕ್ ಮಾತ್ರ ಒಂದು ಬೈಟನ್ನು ತೊಗೊಂಡೆ. ಹಾಂ, ರಕ್ಷಿ ಮರ್ತೋಗ್ಬಿಟ್ಟಿದ್ದಾನೆ ಚಾಕ್ಲೇಟ್ ಇದೆ ಅನ್ನೋದನ್ನು. ಇದೆ ಅಂತ ಗೊತ್ತಾಗಿದ್ದರೆ ಅವ್ನು ನಿಜ ಬಿಡ್ತಾ ಇರಲಿಲ್ಲ, ಅವನಿಗೆ ಮರವಾಗ್ಬಿಟ್ಟಿದೆ, ಅದಕ್ಕೆ ಬಿಟ್ಬಿಟ್ಟಿದ್ದಾನೆ. ಇವಾಗ ಅತ್ತೆ ಹುರುಳಿಕಾಳು ಸೋಸ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ನಮ್ಮ ಅತ್ತೆ ನೋಡಿ ಬಂದಿದ್ದ ತಕ್ಷಣ ಇದು ಹುರುಳಿಕಾಳನ್ನೆಲ್ಲ ಅದಕ್ಕೆ ಸುಣ್ಣನ ಬೆರೆಸಿ ಇಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಅವರು ಮರ್ತು ಹೋಗ್ಬಿಟ್ಟಿದ್ದಾರೆ. ಹೋಗಬೇಕಾದ್ರೆ ಬರುವಷ್ಟರಲ್ಲೆಲ್ಲ ಈ ರೀತಿ ಹುಳ ಆಗ್ಬಿಟ್ಟಿತ್ತು. ಪಾಪ ಅವರು ಏನೇ ಈ ಥರ ಕಾಳು ಕಡ್ಡಿ ಏನೇ ಇದ್ದರೂ ನಮ್ಮ ಅತ್ತೆನೇ ಎಲ್ಲ ಕ್ಲೀನ್ ಮಾಡೋದು, ನಾನು ಏನನ್ನು ಕ್ಲೀನ್ ಮಾಡಲ್ಲ ಪಾಪ. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದಾರೆ.
ಸ್ನಾನ ಮಾಡ್ಕೊಂಬಂದೆ, ಊಟ ಮಾಡಬೇಕು.
ನಮ್ಮತ್ತೆ ಕಾಳು ನೆನೆಸಿದ್ದಾರೆ, ಕಾಳು ಮೊಳಕೆ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಹುರುಳಿಕಾಳು. ಇಲ್ಲಿ ನೋಡಿ, ಕಾಳು ಮೊಳಕೆ ಕಟ್ಟೋದಕ್ಕೆ ಅಂತ ಹೇಳಿ ಇಟ್ಟಿದ್ದಾರೆ. ನಾನು ಹೆಸ್ರು ಕಾಳು ಮತ್ತು ಮಟ್ಕದ ಕಾಳನ್ನ ತಂದಿದ್ದೀನಿ, ನೆನೆ ಹಾಕಬೇಕು. ಇದನ್ನು ಹಾಕಿದ್ದಾರಲ್ಲ, ಸಪ್ ಸಪ್ರೇಟ್ ಹಾಕೋಣ, ಎರಡು ಜೊತೆಲೆ ಹಾಕಿ, ಎಲ್ಲನೂ ಜೊತೆಲಿ ಹಾಕಿದ್ರೆ ಚೆನ್ನಾಗಿರಲ್ಲ. ಹೆಸ್ರು ಕಾಳು, ಮೊಳಕೆ ಕಾಳು, ಆ ಮಟ್ಕದ ಕಾಳನ್ನು ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು. ಆ ಮಟ್ಕದ ಕಾಳನ್ನು ಮತ್ತು ಹೆಸ್ರು ಕಾಳನ್ನು ಹಾಗೆ ತಿನ್ನೋದಕ್ಕಲ್ವ, ಸಾಂಬಾರನ್ನು ಮಾಡ್ಬೋದು, ಆದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದೆರಡನ್ನು ಸಪ್ ಸಪ್ರೇಟು ಹಾಕ್ತೀನಿ. ಫಸ್ಟು ಊಟ ಮಾಡಿಬಿಡ್ತೀನಿ, ಆಮೇಲೆ ಅದ್ರ ಕೆಲಸ. ಹಲಸಿನ ಬೀಜ ಹಾಕಿ ಸಾಂಬಾರನ್ನ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ದಂಟು ಮತ್ತು ಹಲಸಿನ ಬೀಜನ ಹಾಕಿ ಸಾಂಬಾರು ಮಾಡಿ ಹಣ್ಣನ್ನು ತಿಂದಮೇಲೆ ಬೀಜನ ವೇಸ್ಟ್ ಮಾಡಬೇಡಿ. ಒಂದು ಸರಿ ಇದನ್ನು ಹಾಕಿ ಬರೀ ಟೊಮೊಟೊ ಮತ್ತು ಬೇಳೆ ಬರೀ ಇದನ್ನು ಹಾಕಿ ಹಲಸಿನ ಬೀಜನ ಹಾಕಿ ಸಾಂಬಾರು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಸಾರಂತೂ ಸಖತ್ತಾಗಿ ಬಂದಿದೆ. ನನಗಂತೂ ಅದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಅಷ್ಟೊಂದು ಬೇಗ ಹೊಟ್ಟೆ ಹಸಿದಿದೆ, ಬೇಗ ಊಟ ಮಾಡಬೇಕು ಅಂತ. ಬನ್ನಿ ಊಟ ಮಾಡ್ಕೊಂಬರೋಣ. ಸಾರಂತೂ ತುಂಬ ಚೆನ್ನಾಗಾಗಿದೆ.
ಏಯ್ ಹ್ಮ್ ಏಯ್ ರೂಬಿ ಇಲ್ಲೋಡ, ಪೋಲಿ ಇಲ್ಲ ಅವನೇ ಪೋಲಿ ನೋಡು, ಬಾಲನ ಅದೇ ಹೆಂಗ್ ಕಡ್ಕತ್ತದೆ ಅಂತ. ಏಯ್ ತೆಗಿಯ, ಅದಕ್ಕೆ ಸ್ನಾನ ಮಾಡಿಸ್ಬೇಕಣ್ರಿ. ಓಯ್ ಏ ರೂಬಿ ತಾಳ, ಅದ್ರ ಆಟ ನೋಡು, ಆಟನ. ಅಡಡಡಡಡ.
ತೆಗಿಯಮ್ಮ, ಹಂಗೆ ಇರ್ಕೋಬೇಡ. ಅವ್ನು ಹಂಗೆ ಇರ್ಕೋಬೇಡ, ತೆಗಿಯಂದೆ.
ವರ್ಷಿತಾ ಮಾಡ್ಬೇಡ ಕಣೆ, ಕೆಳಕ್ ಇಕ್ಕವ, ಅದೇನು ಮಾಡಲ್ಲ.
ಹೊಲ್ದ ಹತ್ರ ಬಂದ್ವಿ, ಹಾಲೆಲ್ಲ ಕರ್ದಾಕ್ಬಿಟ್ಟು. ನಮ್ಮ ಮನೆಯವರು ಸ್ವಲ್ಪ ಮೆಣಸಿನ ಗಿಡ ಹಾಕಿದ್ದಾರೆ, ಅದಕ್ಕೆ ನೀರು ಉಯ್ತಾ ಇದ್ದಾರೆ. ನಾನಿಲ್ಲಿ ದಾಸವಾಳ ಗಿಡ ಇದೆ, ಇವಾಗ ಚೆನ್ನಾಗಿ ಮೊಗ್ಗು ಬಿಡ್ತಾ ಇತ್ತು, ದಪ್ಪಕ್ಕೆ ಬಿಟ್ಟಿದೆ, ಅದಕ್ಕೆ ಮೊಗ್ಗು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿತ್ಕೋತಾ ಇದ್ದೀನಿ.
ದಾಸವಾಳದ ಹೂವು ಈ ಥರ ಅದಕ್ಕಿಂತ ಮಂದಕ್ಕಿರುತ್ತಲ್ಲ ಎಲೆ, ಅಂದರೆ ಈ ರೀತಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತ. ಈ ಥರ ಗಿಡದಲ್ಲಿ ಬಿಡುತ್ತಲ್ಲ ಆ ದಾಸವಾಳದ ಮೊಗ್ಗು ಚೆನ್ನಾಗಿರುತ್ತೆ. ಇದು ಈ ಥರ ಚಿಕ್ಕ ಚಿಕ್ಕ ಎಲೆ ಇದೆಯಲ್ಲ, ಈ ಥರದ್ರಲ್ಲಿ ಬಿಟ್ಟಿರೋದು ನೋಡಿ. ಇಲ್ಲಿ ಇಷ್ಟು ಮೊಗ್ಗು ಸಿಕ್ತು, ಕಿತ್ಕೊಂಡೆ. ಇವಾಗ ಜಾಸ್ತಿನೇ ಮೊಗ್ಗು ಬಿಡ್ತಾ ಇದೆ, ಕಿತ್ಕೊಂಡಿದ್ದಾಯಿತು. ನಮ್ಮ ಮನೆಯವರಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಕರಿತಾ ಇದ್ದಾರೆ, ಬನ್ನಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಗಿಡ ಇನ್ನೂ ಹಾಕವ ರೀ ಮೊಗ್ಗು ಹೆಂಗಾದ್ರೂ ಹಾಕ್ಬೋದಾ? ಅಲ್ಲ ಗೊತ್ತಾಯ್ತು. ಈ ಥರ ಮೆಣಸಿನ ಗಿಡ ಗಿಣ್ಣು ಮೇಲ್ ಮಾಡಿ ಹಾಕ್ಬೇಕು. ಅಡಿಕೆ ಗಿಡದ ಬೇರೆಲ್ಲ ಬರಂಗ್ ಕಡ್ದ್ಬಿಟ್ಟಿದ್ಯಲ್ರಿ.
ಏನಾಗಲ್ಲ, ಹಾಕು. ಮೂರು ಕಡಿನ ಹಾಕ್ಬಿಟ್ಟು ಮಣ್ಣು ತಳ್ಬಿಟ್ಟು ಹಣ್ಣು.
ಹ್ಞೂ ಸಸಿ ಅದೇ ಆ ಕಡೆ ಎಷ್ಟಕ್ಕೆ ಹಾಕಿದ್ದೀರಾ? ಹಿಂಗೆ ಲೈನ್ಗೆ ಹಾಕ್ಬಿಡ್ಬೇಕಾಗಿತ್ತು ರೀ.
ಹೆಂಗ್ಲ ಹಿಂಗೆ
ಹಿಂಗೆ ಹಿಂಗೆ ಎರಡು ಲೈನ್ಗೆ ಇದು ಮಾಡೋದ್ಕಿಂತ
ಈ ಗಂಟೆ ಹಾಕೊಂಡಿದ್ದೀನಿ ಕಣಮ್ಮ.
ಅಲ್ಲ, ಈ ಲೈನ್ಗಿಂತ ಹಿಂಗೆ ಹಾಕ್ಕೊಂಬಿಟ್ಟಿದ್ರೆ ಸರಿ ಸರಿ.
ಹಾಕಂತದ ಅದೇಕ ಕ್ಲೀನ್ ಮಾಡ್ಬೇಕಂತ ಕೆಲಸ ಹಿಡಿತು ಸಾನಿ.
ಹ್ಞೂ ಈ ಮುಂದೆಗಡೆ ಹಾಕೇ ಇಲ್ವೇನೋ, ಹಾಕಿ ನೆರಳು ಥರನೂ ಮಾಡಿಬಿಟ್ಟಿದ್ದೀರ.
ಅದಕ್ಕೆ ಫಸ್ಟ್ನೇ ಹಾಕಿಲ್ಲ, ಗಿಡ ಬೆಳೆದಿಲ್ವಲ್ಲ ಅದು
ಹ್ಞೂ
ಗಿಡ ಹೋಗ್ಬಿಡ್ತಲ್ಲ ಮುಂದೆ.
ಇದು ಎಲ್ಲ ಹೊಲ ಉಳ್ತಿರಲ್ಲ ಅದಕ್ಕೆ.
ಏನಾಗಲ್ಲ ಈಗ ಇವಕ್ಕೆ ಎಲ್ಲವಕ್ಕೂ ಹಾಕ್ಸ್ತೀನಿ ಈಗ. ಈಗ ಏನು ಬೆಳೆದವು ನೋಡಿ, ದೊಡ್ಡವು ಕಾಣ್ತಾವಲ್ಲ, ಇವಕ್ಕೆಲ್ಲ ಈ ಕಡೆ ಹಾಕೋಣ ಅಂತ ಒಂದು ನೂರು ಸಸಿ.
ಹ್ಞೂ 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 ಕುಮಾರಪ್ಪರ ಕೊಡ್ತಾರೆ. ಹಾಂ, ಇನ್ನೊಂದು ಸ್ವಲ್ಪ ಅಡಿಕೆ ಏನು ಮೆಣಸಿನ ಗಿಡ ಹಾಕೋದಿತ್ತು, ಅದಕ್ಕೆ ನಮ್ಮ ಮನೆಯವರು ಬಾ ಇನ್ನೊಂದು ಆರೇಳು ಗುಣಿ ಏನೋ ಇದೆ ಹಾಕ್ಬಿಟ್ಟು ಹೋಗೋಣ ಅಂದರು. ಅದಕ್ಕೆ ಹಾಕ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗೋದಕ್ಕೆ ಮನಸ್ಸೇ ಆಗ್ತಾಯಿಲ್ಲ ನೋಡಿ, ಎಷ್ಟೊಂದು ತಣ್ಣಗೆ ಗಾಳಿ ಬೀಸ್ತಾ ಇದೆ. ಮಳೆ ಬರೋ ಥರ ಆಗಿದೆ, ಮಳೆ ಏನು ಬರೋಲ್ಲ, ಅಷ್ಟೊಂದು ಮಳೆ ಬರೋ ಮೋಡ ಏನಿಲ್ಲ. ಫುಲ್ ಕೂಲಾಗಿ ತಣ್ಣಗಿದೆ ವಾತಾವರಣ ಅಂತ ನಾನು ಇವಾಗ ಮನೆಗೆ ಹೋಗ್ಬೇಕು. ಇವಾಗಲೇ ಇಷ್ಟೊಂದು ಜಾಸ್ತಿ ದಾಸವಾಳದ ಮೊಗ್ಗು ಸಿಗ್ತಾ ಇರೋದು. ಆವಾಗ ಒಂದು ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು, ಆಮೇಲೆ ದಪ್ಪಕ್ಕೆ ಚೆನ್ನಾಗಿದೆ ಇವಾಗ ದಾಸವಾಳದ ಮೊಗ್ಗು. ಡೈಲಿ ಪೂಜೆಗೇನು ಮೋಸ ಇಲ್ಲ.
ಗಿಡ ಎಲ್ಲ ಹಾಕಿದಾಯ್ತು. ಮನೆಯವರಲ್ಲಿ ಒಂದು ಸ್ವಲ್ಪ ಇನ್ನೂ ಹೊಲ ಉಳೋದಿದೆ, ನಾನು ಹೊತ್ಬಿಟ್ಟು ಬರ್ತೀನಿ, ನೀನು ಮನೆಗೆ ಹೋಗು ಅಂತ ಅಂದರು. ಇಷ್ಟೊತ್ತಿನ ಮೇಲೆ ಯಾರು ಇರಲ್ಲ ಹೊಲದ ಹತ್ರ ಅಕ್ಕಪಕ್ಕನೂ. ಇವಾಗ ನಾನು ಮನೆಗೆ ಹೋಗಬೇಕು, ಬನ್ನಿ ಮನೆಗೆ ಹೋಗೋಣ. ಕತ್ಲೆ ಆಗ್ಬಿಡುತ್ತೆ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಇರೋಣ ಅಂದರೆ ಆಗಲೇ ಆರು ಕಾಲೇನೋ ಆಗಿದೆ ನೋಡಿ, ಎಷ್ಟೊಂದು ಬೆಳಕಿದೆ, ಇನ್ನು ಅಷ್ಟು ಕತ್ಲೆ ಆಗಿಲ್ಲ. ಟೈಮ್ ಆರು ಕಾಲೇ ಅನಿಸುತ್ತೆ, ಆರು ಮೂವತ್ತ್ನಾಲ್ಕು ಆಗಿದೆ ಟೈಮ್ ಬಂದು. ಇನ್ನೂ ಅಷ್ಟು ಕತ್ಲೆ ಆಗಿಲ್ಲ, ಇನ್ನೂ ಬೆಳಕಿದೆ. ಆದ್ರೂ ಇನ್ಯಾರು ಇರಲ್ವ, ಅದಕ್ಕೆ ನಮ್ಮ ಮನೆಯವ್ರು ನೀನು ಹೊರಟ್ಬಿಡು, ನಾನು ಒಂದು ಸ್ವಲ್ಪ ಹೊಲ ಉಳೋದಿದೆ ಹೊತ್ಬಿಟ್ಟು ಬರ್ತೀನಿ ಅಂತ ಅಂದರು. ನಾವೀಗ ಮನೆಗೆ ಹೋಗ್ಬೇಕು. ನನ್ನ ಹಾಲು ರೆಡಿಯಾಗಿದೆ, ಇವಾಗ ಹಾಲು ಕುಡಿಬೇಕು. ನನ್ನ ಫೇವ್ರೆಟ್ ಗ್ಲಾಸ್ ಅಂತಲೇ ಹೇಳ್ಬೋದು ಇದು. ನಂಗೆ ತುಂಬ ಇಷ್ಟ ಈ ಗ್ಲಾಸಲ್ಲಿ, ಈ ಗ್ಲಾಸ್ ಅಂದರೆ ಮಣ್ಣಿನ ಗ್ಲಾಸ್ ಇದು. ನನಗೂ ಈ ಗ್ಲಾಸಲ್ಲಿ ಹಾಲು ಕುಡಿಯೋದಂದರೆ ಇಷ್ಟ. ಅವನಿಗೆ ಹೊಡೆದಾಕ್ಬಿಡ್ತಾನೆ ಅಂತ ನನಗೆ ಭಯ. ಪಾಪ ಅವ್ನು ಹುಷಾರಾಗಿ ಹ್ಯಾಂಡ್ಲು ಮಾಡ್ತಾನೆ, ಆದ್ರೂ ನನಗೆ ಅವ್ನು ಹೊಡೆದಾಕ್ಬಿಡ್ತಾನೆ ಅಂತ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅದಕ್ಕೆ ಅವ್ನು ಕುಡ್ದಿದ್ದ ತಕ್ಷಣನೇ ಬಂದು ತೊಳೆದು ಎತ್ತಿಟ್ಬಿಡ್ತಾನೆ ಅದ್ರ ಜಾಗಕ್ಕೆ. ನಾನು ಆದಷ್ಟು ಸಕ್ಕರೆನ ಯೂಸ್ ಮಾಡೋದು ಕಮ್ಮಿ, ಬೆಲ್ಲ ಹಾಕಿ ಹಾಲು ಮಾಡ್ಕೊಂಡಿದ್ದೀನಿ. ಹಾಲು ಚೆನ್ನಾಗಿದೆ. ಹೊರಗಡೆಯಿಂದ ಬಂದ್ವಲ್ಲ, ತಣ್ಣಗಿತ್ತಲ್ಲ ವಾತಾವರಣ, ಅದಕ್ಕೆ ಒಂದು ಸ್ವಲ್ಪ ಬಿಸಿ ಬಿಸಿ ಹಾಲು. ನಾನು ಬಂದ ತಕ್ಷಣ ಹಾಲು ಕುಡಿದ್ಬಿಟ್ಟು ಅಡುಗೆ ಏನೂ ಮಾಡೋದು ಇರಲಿಲ್ಲ, ಸಾಂಬಾರು ಅನ್ನ ಎಲ್ಲ ಇತ್ತು, ಮುದ್ದೆ ಒಂದು ಮಾಡ್ಕೋಬೇಕಾಗಿತ್ತಲ್ವ, ಹಾಗಾಗಿ ವೀಡಿಯೋ ಎಡಿಟ್ ಮಾಡಿಬಿಡೋಣ ರಕ್ಷಿ ಟ್ಯೂಷನಿಂದ ಬರೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಡ್ರ್ಯಾಗನ್ ಫ್ರೂಟ್ನ ಕಟ್ ಮಾಡ್ಕೊಂಬಂದಿದ್ರು. ನಾನು ಅವಾಗ ತಾನೇ ಅನ್ಕೋತಾ ಇದ್ದೆ, ಕಟ್ ಮಾಡ್ಕೊಂಡು ತಿಂದೇ ಇಲ್ವಲ್ಲ, ಇವಾಗ ಮಾಡಬೇಕು ಅಂತ. ಅಷ್ಟರಲ್ಲಿ ನಮ್ಮ ಮನೆಯವರೇ ಮಾಡ್ಕೊಂಬಂದು ಕೊಟ್ಟರು. ಊಟ ಎಲ್ಲ ಆಯಿತು. ಸಾಂಬಾರು ಇತ್ತಲ್ಲ, ಅದೇ ಸಾಂಬಾರ್ಗೆನೇ ಅನ್ನ ಮಾಡಿ ಮುದ್ದೆ, ಅನ್ನನೂ ಇತ್ತು, ಮುದ್ದೆ ಒಂದು ಮಾಡಿದೆ ಅಷ್ಟೇನೆ. ರಕ್ಷಿ ಬಂದ, ಅವ್ರನ್ನ ಅವನ್ನ ಇಷ್ಟೊತ್ತವರೆಗೂ ಸ್ವಲ್ಪ ಓದಿಸಿ ಎಲ್ಲ ಕೆಲಸ ಮುಗಿಸಿ ಆಯಿತು. ಬೆಳಗ್ಗೆ ತಿಂಡಿಗೆ ಕಾಯಿ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ದೋಸೆಗೆ ನೆನೆಸ್ತಾ ಇದ್ದೀನಿ. ಯಾವ ರೀತಿ ನೆನೆಸೋದು ಅಂತ ತೋರಿಸ್ತೀನಿ. ನಾನು ಒಂದು ಚಿಕ್ಕ ಚಿಕ್ಕ ಲೋಟದಲ್ಲಿ ಒಂದೆರಡು ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಬ್ಬಕ್ಕಿ ಒಂದು ಸ್ಪೂನಷ್ಟು, ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ತೊಗರಿಬೇಳೆ, ಒಂದು ಎರಡೂವರೆ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಇದನ್ನು ನೈಟೇ ನೆನೆಸ್ಬಿಡ್ ನೋಡಿ. ಇವಾಗ ನೆನೆ ಹಾಕ್ತಾಯಿದ್ದೀನಿ ನಾನು. ಇದನ್ನ ಚೆನ್ನಾಗಿ ಇಕ್ಕಿ ಒಂದೆರಡು ಸರಿ ತೊಳೆದು ನೆನೆ ಹಾಕ್ಬಿಟ್ಬಿಡ್ಬೇಕು. ಫುಲ್ಲು ನೈಟೆಲ್ಲ ನೆನೆ ನೆಂದಾದಮೇಲೆ ಇದನ್ನು ನೋಡಿ ಎಲ್ಲ ತೊಳೆದು ನಾನು ನೆನೆ ಹಾಕಿದ್ದೀನಿ. ಇದು ಓವರ್ ನೈಟು ನೆನೆಬೇಕು. ನೆಂದ ಮೇಲೆ ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ತೀವಲ್ವ, ಒಂದು ಐದೂವರೆ ಆರು ಗಂಟೆ ಆವಾಗ ಇದನ್ನು ಸ್ವಲ್ಪ ನೋಡಿ, ಕಾಯಿನೂ ನಾನು ಆಲ್ರೆಡಿ ಇವಾಗೆಲ್ಲ ಅದ್ರ ಕಾಯೆಲ್ಲ ಒಡೆದು ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಇನ್ನೂ ಚಿಕ್ಕದಾಗಿ ಬೇಕಾದರೂ ನೀವು ಪೀಸ್ ಮಾಡಿ ಜಾರ್ಗೆ ಹಾಕ್ಕೋಬೋದು. ಕಾಯಿ ರುಬ್ತಿರಲ್ಲ ಆವಾಗ ಇದಕ್ಕೆ ಅಕ್ಕಿನ ರುಬ್ತೀವಲ್ವ, ಆವಾಗ ಸ್ವಲ್ಪ ಸ್ವಲ್ಪ ಕಾಯಿನೂ ಹಾಕ್ಕೊಂಡು ರುಬ್ಕೋಬೇಕು. ಆವಾಗ ಕಾಯಿ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಕಾಯಿ ರೋಸ್ ಕಾಯಿ ದೋಸೆ ರೆಸಿಪಿ. ಬೆಳಗ್ಗೆ ನಾನು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಇವಾಗ ಇದನ್ನೆಲ್ಲ ಎತ್ತಿಡೋಣ. ಮತ್ತು ಬೆಳಗ್ಗೆನೇ ಮೊಳಕೆ ಕಟ್ಟಿದ ಕಾಳನ್ನು ನೆನೆಯಾಕಕ್ಕೆ ಇಟ್ಟಿದ್ದಾರೆ, ಕಾಳನ್ನು ಮೊಳಕೆ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು. ಮಟ್ಕದ ಕಾಳು ಅದನ್ನೇನು ನೆನೆ ಹಾಕಲಿಲ್ಲ, ಯಾಕಂದರೆ ಮೊಳಕೆ ಕಟ್ಟಿದ ಕಾಳು ಇರುತ್ತಲ್ಲ, ಅದಾಗಲಿ ನೋಡೋಣ, ನಾಳೆ ನೈಟು ನೆನೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇನೆ. ಇವಾಗೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿದ್ದಾಯಿತು, ಇವಾಗ ಮಲ್ಕೊಳ್ಳೋದಷ್ಟೇ. ಇಲ್ಲ, ನನಗಿನ್ನ ಮಲ್ಕೊಳ್ಳೋದಿಲ್ಲ, ವೀಡಿಯೋ ಎಡಿಟ್ ಮಾಡಬೇಕು. ಆಗಲೇ ಹತ್ತು ಕಾಲಾಗಿದೆ. ವೀಡಿಯೋಲ್ಲಿ ಎಡಿಟ್ ಮಾಡಿ ನಾನು ಮಲ್ಕೊಳ್ಳೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಬೆಳಗ್ಗೆಯಿಂದ. ಹಾಗಾಗಿ ಏನಾಗುತ್ತೆ ಅಂದರೆ ಡೈಲಿ ನಾನು ನೈಟು ಇಲ್ಲಾಂದರೆ ಸಾಯಂಕಾಲ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ, ನನಗೆ ಫ್ರೀ ಆಗೋದು ಆವಾಗೆ ಅಂತ. ಇವಾಗ ಪರವಾಗಿಲ್ಲ, ಸ್ವಲ್ಪ ರಿಸ್ಕ್ ಆದ್ರೂ ಮಾರ್ನಿಂಗೇನೇ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇವಾಗ ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತೆ ಹೆಂಗಾಗ್ಬಿಡುತ್ತೆ ಅಂದರೆ ನಾನು ಇವತ್ತು ನೈಟ್ ಮಾಡ್ತೀನಿ, ಅದು ನೆಕ್ಸ್ಟ್ ಡೇಗೂ ಮತ್ತೆ ಕಂಟಿನ್ಯೂ ಆಗುತ್ತೆ. ಯಾವ ಈಗ ಒನ್ ಡೇ ವೀಡಿಯೋ ಮಾಡೋದಕ್ಕಾಗಲ್ಲ, ಹಾಗಾಗಿ ಎರಡೆರಡು ದಿನ ಆಗಿಬಿಡುತ್ತೆ. ಮತ್ತು ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ. ಹಾಗಾಗಿ ಇನ್ಮೇಲೆ ಕಂಪಲ್ಸರಿ ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಫಿಕ್ಸ್ ಆಗಿ ಇವಾಗ ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ದಿನ ಇದನ್ನು ಕ್ಯಾರಿ ಮಾಡೋದಕ್ಕಾಗತ್ತೆ ಅನ್ನೋ ನನಗೆ ಗೊತ್ತಿಲ್ಲ. ಬನ್ನಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Love you all, bye bye. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗೋಣ ಹೊಸ ವಿಡಿಯೋದೊಂದಿಗೆ.